ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಮತ್ತೆ ಭಿನ್ನಮತ ಸ್ಫೋಟ. ಪದೇ ಪದೇ ಆಡಳಿತ ಮಂಡಳಿಯ ವಿರುದ್ಧ ವಿರೋಧಿ ಬಣದ ಮೇಲೆ ಕಲ್ಲೆಸೆತ. ಬೋರ್ಡ್ ಅಧ್ಯಕ್ಷ ಬಾಲಕೃಷ್ಣ ಟೀಂ ವಿರುದ್ಧ ಕೋರ್ಟ್ ಮೊರೆ. ಆಡಳಿತ ವಿರೋಧಿ ಬಣದಿಂದ ಅವಿಶ್ವಾಸ ನಿರ್ಣಯ. ಅವಿಶ್ವಾಸ ನಿರ್ಣಯದಿಂದ ಕೋರ್ಟ್ ಮೊರೆ. ಕೋರ್ಟ್ ಮೊರೆ ಹಿನ್ನೆಲೆ ಇಂದು ಸುದ್ದಿಗೋಷ್ಠಿ. ಒಕ್ಕಲಿಗರ ಸಂಘದ ಅಧ್ಯಕ್ಷ ಬಾಲಕೃಷ್ಣ ಅನುಪಸ್ಥಿತಿಯಲ್ಲಿ ಸುದ್ದಿಗೋಷ್ಠಿ. ಬೋರ್ಡ್ ಮೆಂಬರ್ಗಳಿಂದ ಸುದ್ದಿಗೋಷ್ಠಿ ಮೂಲಕ ಮನವಿ. ನಾವು ಒಕ್ಕಲಿಗರ ಸಂಘವನ್ನ ಉಳಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಾವು ಭ್ರಷ್ಟಾಚಾರ ರಹಿತ ಆಡಳಿತ ಮಾಡಿದ್ರೂ ಆಡಳಿತ ವಿರೋಧಿಗಳು ಕೋರ್ಟ್ ಮೊರೆ ಹೋಗಿದ್ದಾರೆ. ಯಾವುದೇ ಸಂಘ ವಿಶ್ವಾಸ ಮತ ಪಡೆದುಕೊಂಡ್ರೆ ಒಂದು ವರ್ಷ ಆಡಳಿತ ಮಾಡಲು ಅವಕಾಶವಿದೆ. ಆದರೆ ನಮ್ಮ ಸಂಘದಲ್ಲಿ ಕೇವಲ 14 ದಿನಕ್ಕೆ ಅವಿಶ್ವಾಸ ಎದುರಾಗಿದೆ. ನಾವು ಆಡಳಿತ ಮಾಡೋದು ವಿರೋಧಿ ಬಣಕ್ಕೆ ಸಹಿಸಲಾಗ್ತಾ ಇಲ್ಲ. ಹೀಗಾಗಿ ನಮ್ಮನ್ನು ಕೆಳಗಿಳಿಸಲು ಕೋರ್ಟ್ ಮೊರೆ ಹೋಗಿದ್ದಾರೆ. ಯಾರು ಏನೇ ಹೇಳಿದ್ರೂ ನಮಗೆ ನಮ್ಮ ಸಮುದಾಯದ ಬೆಂಬಲವಿದೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲ ಮಾಧ್ಯಮ ಮಿತ್ರರಿಗೂ ರಾಜ್ಯ ಒಕ್ಕಲಿಗರ ಸಂಘದ ಪರವಾಗಿ ಅನಂತ ಅನಂತ ನಮಸ್ಕಾರ.
ಈಗ ಮೇನ್ ಮುಖ್ಯವಾಗಿ ಸ್ನೇಹಿತರೆ, ಅದು ಇವತ್ತೇನು ಉಚ್ಚ ನ್ಯಾಯಾಲಯದ ತೀರ್ಪು ಬಂದಿದೆ, ಅದನ್ನು ತಮ್ಮ ಮುಂದೆ ಮತ್ತೊಮ್ಮೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಇಲ್ಲಿ ಉಚ್ಚ ನ್ಯಾಯಾಲಯದ ತೀರ್ಪು ಏನು ಹೇಳ್ತದೆ ಅಂದರೆ, ನೀವು ಹೇಳಿದ್ರ ಪದೇ ಪದೇ ಏನು ಅವಿಶ್ವಾಸ ನಿರ್ಣಯ ಮಂಡಿಸ್ತಾ ಇದ್ದಾರೆ, ಇದಕ್ಕೊಂದು ಪುಟ್ಟ ನೆಂಡಂತ ಹೇಳಿ ನ್ಯಾಯಾಧೀಶ ಹೇಳ್ತಾರೆ. ಇದನ್ನು ನೀವು 14 ದಿನಕ್ಕೆ ಅವಿಶ್ವಾಸ ಮಂಡಿಸ್ತಾ ಇದ್ದೀರಿ, ಇದು ಯಾವ ಕಾರಣಕ್ಕೆ ಮಂಡಿಸ್ತಿದ್ದೀರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ನೀವು ಈಗ ನನ್ನ ಅಡ್ವೈಸು, ಯಾವುದೇ ಕಾರಣಕ್ಕೂ ಅವಿಶ್ವಾಸ ನಿರ್ಣಯ ಮಂಡಿಸಬೇಡಿ. ಆದರೂ ಒಂದು ಪಕ್ಷ ಮಂಡಿಸಿದ್ರೆ ನಮ್ಮ ಸೆಕ್ರೆಟರಿಯವ್ರಿಗೆ ಕೊಟ್ಟು ಅಲ್ಲಿಂದ ಜನರಲ್ ಬಾಡಿ ಥ್ರೂ ಅಲ್ಲಿ ವಿಟ್ನೆಸ್ ಮಾಡಬೇಕು. All general body members witness ಮಾಡಬೇಕು. ಆ ವಿಟ್ನೆಸ್ ಮಾಡಿದಂಥ ಸಂದರ್ಭದಲ್ಲಿ ಏನು ಚರ್ಚೆ ಆಗ್ತದೆ ಅದಕ್ಕೆ ಮಾನ್ಯತೆ ಕೊಟ್ಟು ವೋಟಿಂಗ್ ಮಾತ್ರ ನೀವು ಎಕ್ಸಿಕ್ಯೂಟಿವ್ ಮೆಂಬರ್ಸ್ ಮಾತ್ರ ಮಾಡ್ಬೋದು ಅಂತ ಹೇಳಿದ್ದಾರೆ. ನಾನು ಮಾನ್ಯ ನಮ್ಮ ಎಲ್ಲ ನಮ್ಮ ಆಪೋಸಿಟ್ ಇರ್ತಕ್ಕಂಥ ತಂಡಕ್ಕೆ ನಾನು ಈಗಲೂ ಕೂಡ ಮನವರಿಕೆ ಹೇಳ್ತೇನೆ, ದಯಮಾಡಿ ಒಂದು ವರ್ಷ ಕಾಯಿರಿ, ಯಾವುದೇ ಗೊಂದಲ ಬೇಡ. ಏನು ಉಚ್ಚ ನ್ಯಾಯಾಲಯಕ್ಕೆ ಗೌರವ ಕೊಡಿ. ಉಚ್ಚ ನ್ಯಾಯಾಲಯದ ತೀರ್ಪನ್ನು ನಾವೆಲ್ಲರೂ ಕೂಡ ಪ್ರಜೆಯಾಗಿ, ಭಾರತ ದೇಶದ ಪ್ರಜೆಯಾಗಿ ನ್ಯಾಯಾಧೀಶರು ಕೊಡ್ತಕ್ಕಂಥ ತೀರ್ಮಾನವನ್ನು ಒಪ್ಕೋಬೇಕಾಗ್ತದೆ. ಅದು ನಮ್ಮ ಸಮಾಜಕ್ಕೂ ಕೂಡ ಗೌರವ ಬರ್ತದೆ, ಒಕ್ಕಲಿಗ ಜನಾಂಗಕ್ಕೂ ಗೌರವ ಬರ್ತದೆ. ಒಂದು ವರ್ಷ ನಾವೇನು ಆಡಳಿತ ಮಾಡ್ತೀವಿ ಅನ್ನೋದನ್ನು ನೋಡ್ರಿ. ನಮ್ಮಲ್ಲೇನ ತಪ್ಪು ಒಪ್ಪುಗಳಾದಂಥ ಸಂದರ್ಭದಲ್ಲಿ ಅವಿಶ್ವಾಸ ನಿರ್ಣಯ ಮಂಡಿಸಲಿಕ್ಕೆ ತಮ್ಗೆ ಅವಕಾಶ ಇದೆ. ನಾವು ಈಗ ಆಲ್ರೆಡಿ 100 ಸೀಟನ್ನು ಹೆಚ್ಚಿಗೆ ಮಾಡ್ಕೊಂಬಂದಿದ್ದೀವಿ, ಮೆಡಿಕಲ್ ಸೀಟನ್ನು. ಮೊನ್ನೆ ದೇವೇಗೌಡರು ಒಂದು ಆಶೀರ್ವಾದದಿಂದ, ಕುಮಾರಣ್ಣವರ ಪ್ರಯತ್ನದಿಂದ 100 ಮೆಡಿಕಲ್ ಸೀಟು ಹೆಚ್ಚಾಗಿದೆ ನಮ್ಮ ಸಂಘಕ್ಕೆ.
ಮತ್ತು ಎಲ್ಲವೂ ಒಳ್ಳೇದಾಗ್ತಾ ಇದೆ. ನಾವು ಈಗ ಗರ್ಭಿಣಿ ಸ್ತ್ರೀಗೆ ಉಚಿತವಾಗಿ ಕೊಡ್ತಾ ಇದ್ವಿ, 20 ಉಚಿತ ಗರ್ಭಿಣಿ ಸ್ತ್ರೀಗೆ ಡೆಲಿವರಿ ಮಾಡ್ತಾ ಇದ್ವಿ. ಎಲ್ಲ ಜನಾಂಗದವ್ರಿಗೆ 25% ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾ ಇದ್ವಿ. ಹಾಸ್ಪಿಟ್ಲಲ್ಲಿ ಒಂದ್ಸಲಿ ವಿಸಿಟ್ ಮಾಡಿ ನೋಡಿ, ಇಲ್ಲಿ ಯಾವುದೇ ಅವ್ಯವಹಾರ ನಡೆದಿಲ್ಲ. ಇದನ್ನು ಮನವರಿಕೆ ಮಾಡಿಕೊಡೋ ಉದ್ದೇಶದಿಂದ ಪತ್ರಿಕಾಗೋಷ್ಠಿ
ಸ್ಟಾರ್ಟ್. ಅದನ್ನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಇಷ್ಟೆಲ್ಲ ಮಾಡಿದ ನಮ್ಮ ಈ ಟೀಮ್ ಮೇಲೆ, ನಮ್ಮ ಟೀಮ್ನ ನಮ್ಮ ವೈಸ್ ಚೇರ್ಮನ್ ಕೂಡ ನನ್ನ ಪಕ್ಕದಲ್ಲೇ ಕುಳಿತಿದ್ದಾರೆ. ನಮ್ಮ ಟೀಮ್ ಮೇಲೆ ಇಷ್ಟೆಲ್ಲ ಹೊಟ್ಟೆ ಉರಿ ಏನಂದರೆ ಇದು ಆಗಬಾರ್ದು. ನಾವು 35 ಜನ ಡೈರೆಕ್ಟರ್ಗಳು ಕೂಡ ನಮ್ಮ ಸಮಾಜದಲ್ಲಿ ಗೆದ್ದು ಬಂದಿರೋದು ನಮ್ಮ ಸಮಾಜಕ್ಕೆ ಏನಾದರೂ ಒಳ್ಳೇದು ಮಾಡಬೇಕು ಅಂತ. ಒಳ್ಳೇದು ಮಾಡೋಕ್ಕೆ ಹೋದಾಗ ಈ ರೀತಿ ಅವಿಶ್ವಾಸ 14 ದಿನದಲ್ಲಿ ಆಲ್ರೆಡಿ ಡೀಟೇಲ್ಸ್ ಹೇಳಿದ್ದಾರೆ. 14 ದಿನದಲ್ಲಿ ಇಂಥ ಒಂದು ಒಳ್ಳೆಯ ಕೆಲಸ ಮಾಡ್ತಿರ್ತಕ್ಕಂಥ ಒಂದು ಟೀಮ್ ಮೇಲೆ ಅವಿಶ್ವಾಸ ನಿರ್ಣಯ ತಂದು ಇವತ್ತು ಸೋತಿದ್ದಾರೆ. ಆದ್ದರಿಂದ ಇವತ್ತು ಈ ಪತ್ರಿಕಾಗೋಷ್ಠಿ ಯಾಕೆ ಕರೆದಿದ್ದೀವಿ ಅಂದರೆ, we are successful people. ಸಾಕಷ್ಟು ಡೆವಲಪ್ಮೆಂಟ್ಸ್ ಬಗ್ಗೆನೂ ಮಾತಾಡಿದ್ರೆ ನಾನು ಮತ್ತೆ ಮಾತಾಡೋಕ್ಕೆ ಹೋಗೋದಿಲ್ಲ. ಸೊ ಉತ್ತಮ ಕಾರ್ಯ ಮಾಡ್ತಿರ್ತಕ್ಕಂಥ ಈ ನಮ್ಮ ಟೀಮಿನ ಮೇಲೆ ಈ ರೀತಿ ದಯವಿಟ್ಟು ಪದೇ ಪದೇ ಹಂಗೆ ಮಾಡಬೇಡಿ. ನಮ್ಮನ್ನು ಇನ್ನು ಉಳಿದಿರೋದು 2.5 ವರ್ಷ, ನಾವು 5 ವರ್ಷಕ್ಕೆ ಎಲೆಕ್ಟ್ ಆದಂಥವ್ರು. ಮೊದಲು ನಾವೇ ಶುರು ಮಾಡಿದ್ದು, ಮಧ್ಯೆ ಅವಿಶ್ವಾಸ ನಿರ್ಣಯ ತಂದು ಏನೋ ರೀತಿ ಗೋಲ್ಮಾಲ್ ಮಾಡಿ ನಮ್ಮನ್ನು ಕೆಳಗಿಳಿಸಿದರು. ಮತ್ತೆ ನಾವು ಶುರು ಮಾಡಿ ಒಳ್ಳೆ ಕೆಲಸ ಶುರು ಮಾಡಿದಾಗೆ ನಮ್ಮ ಮೇಲೆ ಅವಿಶ್ವಾಸ ತಂದು ಇವತ್ತು ಸೋತು ಇದ್ದಾರೆ. ನಾವು ಯಾರನ್ನೂ ಅವಮಾನ ಮಾಡೋಕ್ಕೆ ಹೋಗೋದಿಲ್ಲ. ದಯವಿಟ್ಟು ನಮ್ಮ 35 ಜನದ ಸಾಮಾಜಿಕ ಜವಾಬ್ದಾರಿ ಒಂದೇ, ಒಕ್ಕಲಿಗರ ಸಂಘ. ಆಲ್ರೆಡಿ ನಮ್ಮ ಹಾಸ್ಪಿಟ್ಲಲ್ಲಿ ಏನೇನು ಇಂಪ್ರೂವ್ ಮಾಡಿದ್ದೀವಿ ಎಲ್ಲ ಕೂಡ ಹೇಳಿದ್ದಾರೆ ನಮ್ಮ ಪ್ರಕಾಶ್ ಅಣ್ಣವರು. ಸೊ ಅದರಿಂದ ದಯವಿಟ್ಟು ಯಾವುದೇ ರೀತಿಯ ಸಮಾಜದಲ್ಲಿ ನಮ್ಮ ಮೇಲೆ ಏನಾದರೂ ನಿಮ್ಗೆ ಅನುಮಾನ ಇದ್ದರೆ ಮುಂದಿನ ಜನರಲ್ ಬಾಡಿ ಮೀಟಿಂಗ್ನೊಳಗೆ we are answerable. ದಯವಿಟ್ಟು ಅಂತ ತಪ್ಪು ಮಾಡಲಿಕ್ಕೆ ನಾವು ಯಾರೂ ಕೈ ಹಾಕೋದಿಲ್ಲ. ನಮ್ಮ ಸಮಾಜಕ್ಕೆ ಏನೋ ನಮ್ಮನ್ನು ಪ್ರೀತಿಯಿಂದ ನಮ್ಮನ್ನು ಗೆಲ್ಲಿಸಿ ಕಳಿಸಿರೋದಕ್ಕೆ ನಾವೆಲ್ಲರೂ ಕೂಡ, ಕೆಲವರೆಲ್ಲ ನಾವು ಫಸ್ಟ್ ಟೈಮ್ ಇದ್ದೀವಿ. ನಾನು ಕೂಡ ಫಸ್ಟ್ ಟೈಮ್ ಡೈರೆಕ್ಟರ್ ಆಗಿ ಬಂದಿದ್ದೀನಿ. ಬಟ್ ಏನಂದರೆ ಈ ಸಂಸ್ಥೆಯಲ್ಲಿ 31 ವರ್ಷ ಅನ್ನ ತಿಂದಿರತಕ್ಕಂಥ ಎಂಪ್ಲಾಯಿ ಪುಟ್ಟಸ್ವಾಮಿಯವರು ಇಲ್ಲೇ ಇದ್ದಾರೆ, ತುಂಬ ಜನ ಇಂಥವ್ರು ನಮ್ಮ ಟೀಮ್ನಲ್ಲಿದ್ದಾರೆ. ಆ ಕಮಿಟ್ಮೆಂಟ್ ನಮಗಿದೆ. ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ಒಂದು ಕಳಕಳ ಮನವಿ ನಿಮಗೆ ಕೊಟ್ಟಿದ್ದೀವಿ, ಇದರೊಳಗೆ ಏನೆಲ್ಲ ಇದೆ ಅಂತ. ದಯವಿಟ್ಟು ಜನಸಾಮಾನ್ಯರಿಗೆ ನಾವು ಮಾಡ್ತಿರ್ತಕ್ಕಂಥ ಉತ್ತಮ ಕೆಲಸವನ್ನು ತೋರಿಸಿ. ಬಾಲಕೃಷ್ಣನವರ MLA ಅವರ ತಂಡದಲ್ಲಿ ನಾವೆಲ್ಲರೂ ಇದ್ದೀವಿ, ಒಳ್ಳೆ ಕೆಲಸ ಮಾಡ್ತೀವಿ.
ನೇತೃತ್ವದ ತಂಡ.
ಮುಂದೆ ಯಾವ ರೀತಿಯ ಗೊಂದಲಗಳಿಗೂ ಅವಕಾಶ ಕೊಡದೆ ನಾವು ಮಾಡ್ತೀವಿ. ನಮ್ಮ ಮಾತನ್ನು ನೀವು ಜನಸಾಮಾನ್ಯರು, ಯಾಕಂದರೆ ಮಾಧ್ಯಮ ಮಿತ್ರರ ಪವರ್ ಹೆಂಗಂದರೆ ನಾನು 100 ಜನಕ್ಕೆ ಮಾತಾಡ್ಬೋದು, ನೀವು ಇಡೀ ಪ್ರಪಂಚಕ್ಕೆ ನಮ್ಮ ಮನಸ್ಸಿನ ಆ ಏನು ಕಳಕಳಿ ಇದೆಯಲ್ಲ ಅದನ್ನು ತೋರಿಸೋ ಶಕ್ತಿ ನಿಮಗಿದೆ. ದಯವಿಟ್ಟು ಅದು ಮಾಡಿ ಅಂತ ಹೇಳ್ಕೊಡ್ತೀನಿ. Thank you very much.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.